ದಾನಮ್ಮ ಬಾರೆ ಮನೆಗೆ, ಸಿರಿ ಭಸ್ಮ ತಾರೆ ನಮಗೆ, ನಿಜ ಬೆಳಕ ನೀಡು ಧರೆಗೆ. ದಾನಮ್ಮ ಬಾರೆ ಮನೆಗೆ, ಸಂತಸವ ತಾರೆ.
ಹನ್ನೆರಡನೇ ಶತಮಾನದಲ್ಲಿ ಅವತರಿಸಿದ ಶ್ರೀ ದಾನಮ್ಮ ದೇವಿಯು ಭಕ್ತರ ಪಾಲಿನ ವರದಾನಿಯಾಗಿದ್ದಾಳೆ. ಸುಮಾರು ವರ್ಷಗಳಿಂದ ಈ ದೇವಸ್ಥಾನದಲ್ಲಿ ತ್ರಿಕಾಲ pooje ಇರುತ್ತದೆ. ಮಕ್ಕಳಾಗದೇ ಇರುವವರಿಗೆ ಮಕ್ಕಳ ಭಾಗ್ಯ, ಮದುವೆ ಆಗದೇ ಇರುವವರಿಗೆ ಕಂಕಣ ಭಾಗ್ಯ ಕರುಣಿಸುತ್ತಾ ಬಂದಿದ್ದಾಳೆ. ನಿಜವಾಗಿಯೂ danamma Devi ಬೇಡಿದ ಕೊಡುವ ವರದಾನಿ. ದೇವಿಯ ಪವಾಡವು ಸಾವಿರಾರು. ನಮ್ಮ ಮನೆಯಲ್ಲಿ ನಡೆದ ನಿಜವಾದ ಘಟನೆ ಇದು. ನನ್ನ ಸಹೋದರಿಯ ಓದು ಮುಗಿದ ಮೇಲೆ ಗಂಡು ನೋಡಲಾರಂಭಿಸಿದರು. ನಮ್ಮ ಮನೆಯಲ್ಲಿ ಸುಮಾರು ಗಂಡುಗಳು ನೋಡಿದರೂ ಬರೀ ಬಂದು ಅವಲಕ್ಕಿ ಚಹಾ ಸವಿದು ಹೋಗುತ್ತಿದ್ದರು ವಿನಃ ಮದುವೆ ನಿಶ್ಚಯ ಆಗಲಿಲ್ಲ. ಆಗ ಯಾರೋ ಒಬ್ಬ ಪೂಜ್ಯರು ಹೇಳಿದರು, guddapur ಶ್ರೀ ದಾನಮ್ಮ ದೇವಿಯ ದರ್ಶನ ಪಡೆದು ಕೈಯಲ್ಲಿ ಕಂಕಣ ಕಟ್ಟಿಸಿಕೊಂಡು ಬನ್ನಿ, ಒಳ್ಳೆ ಹುಡುಗ ಮತ್ತು ಒಳ್ಳೆ ಮನೆತನ ಸಿಗುತ್ತದೆ ಎಂದು ಹೇಳಿದರು. ಅವರ ಮಾತಿನಂತೆ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಕಂಕಣ ಕಟ್ಟಿಸಿಕೊಂಡು ಬಂದರು. ನಂತರದ ಎರಡೇ ದಿನಗಳಲ್ಲಿ ಒಬ್ಬ ಹುಡುಗನೊಂದಿಗೆ ಮದುವೆ ನಿಶ್ಚಯವಾಯಿತು. ಇದು ಆ ತಾಯಿ ದಾನಮ್ಮ ದೇವಿಯ ಪವಾಡವಾಗಿದೆ. ಅವರು ಮದುವೆ ಮಾಡಿಕೊಂಡು ಗಂಡನ ಮನೆಯಲ್ಲಿ ಮಕ್ಕಳೊಂದಿಗೆ ಸಂತೋಷದ ಜೀವನ ನಡೆಸುತ್ತಿದ್ದಾಳೆ. ಬಂಧುಗಳೇ, ಯಾಕೆ ಈ ವಿಷಯ ಹೇಳಿದೆ ಎಂದರೆ, ಎಷ್ಟೋ ಜನ ಸುಮಾರು ಕಡೆ ವರ ಅಥವಾ ವಧು ಹುಡುಕಿದರೂ ಮದುವೆಯಾಗಲು ತುಂಬ ವಿಳಂಬ ಆಗುತ್ತಿದ್ದರೆ ಅವರು ಗುಡ್ಡಾಪುರಕ್ಕೆ ಹೋಗಿ ಕಂಕಣ ಕಟ್ಟಿಸಿಕೊಂಡು ಬರಬಹುದು. ಭಕ್ತಿಯಿಂದ ತಾಯಿಯಲ್ಲಿ ಶರಣಾಗಿ ವರವ ಬೇಡಿದರೆ ತಾಯಿ ಬೇಡಿದ್ದು ನೀಡುವಳು. ಗುಡ್ಡಾಪುರವು ಕರ್ನಾಟಕದ ಗಡಿಭಾಗದ ಮಹಾರಾಷ್ಟ್ರ ರಾಜ್ಯದ jath ತಾಲೂಕಿನಲ್ಲಿದೆ. ವಿಜಯಪುರದಿಂದ ಐವತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಬಸ್ಸಿನ ಸೌಲಭ್ಯ ಇದೆ. ಈ ದೇವಿಯ ವಿಶೇಷತೆ ಏನು ಎಂದರೆ, ಬೆಳಿಗ್ಗೆ ಬಾಲಕಿಯಂತೆ, ಮಧ್ಯಾಹ್ನ ಗೃಹಸ್ಥೆ, ಸಂಜೆಯಲ್ಲಿ ವೃದ್ಧೆಯಾಗಿ ಅಲಂಕರಿಸಿದ ದೇವಿಯನ್ನು ನೋಡುವುದೇ ಒಂದು ಭಾಗ್ಯ. ಪ್ರತಿನಿತ್ಯ ದಾಸೋಹ ನಡೆಯುತ್ತದೆ. ಪ್ರತಿ ಚಟ್ಟಿ ಅಮಾವಾಸ್ಯೆಗೆ ಜಾತ್ರೆ ನಡೆಯುತ್ತದೆ. ಲಕ್ಷಾಂತರ ಜನ ಭಕ್ತರು ಸೇರುತ್ತಾರೆ.
ಸೋಮೇಶ್ವರನ ಪೂಜೆಯ.